ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಏನು?
ಅಂದ ಮುಂದೆ ನಮ್ಮದಾಗಿರುವಂತಹ ತಾಣವನ್ನು ಮುತ್ತಿಗೆ ಹಾಕುವಲ್ಲಿ ಬಂದಿರುವಂತಹ ನಮ್ಮ ತಮ್ಮನನ್ನು ಸಾಲಿಸಿ ದಿಟ್ಟತನದಿಂದ ಮೆರೆಯುತ್ತಾ ಇದ್ದೀಯ.
ಹಾ ಹಾ ಏನ?
ಏಯ್, ಅಬಲದಂತಹ ನೀನು ಇವತ್ತು ಇಲ್ಲಿ ನಿನಗೆ ನೆಲೆ ಆಗುವುದಕ್ಕೆ ಅವಕಾಶ ಕೊಡುವ ನಾನಲ್ಲವೇ ಅಲ್ಲ.
ಹಾ
ಒಳ್ಳೆ ಮಾತಿನಿಂದ ಹೇಳುತ್ತಾ ಇದ್ದೇನೆ, ಈ ಸ್ಥಳವನ್ನು ಬಿಟ್ಟು ಹೋಗ್ತೀಯ ಆಚೆ.
ಏನು? ದುಷ್ಟನೇ, ನೀನು ಮಾಡಿರುವ ಕಾರ್ಯ ಒಂದೋ ಎರಡೋ ಹೇಳು.
ಹ್ಮ್ ಏಯ್,
ನೇರವಾಗಿ ದೇವಲೋಕಕ್ಕೆ ಹೋದೆ, ದೇವಲೋಕದ ಸುರಗದ್ದೆಯನ್ನು ನಿನ್ನ ವಶ ಮಾಡಿಕೊಂಡೆ.
ಆ ಸರಿ, ಆ ಆ
ಅಷ್ಟೇ ಮಾತ್ರವೇ ಅಲ್ಲ, ಗೋ ಬ್ರಾಹ್ಮಣರನ್ನು ಹಿಂಸಿಸಿ ಗರ್ಭಿಣಿ ಸ್ತ್ರೀಯರ ಗರ್ಭಪಾತವನ್ನು ಮಾಡಿದೆ.
ಹ್ಮ್
ಇನ್ನು ನಿನಗೆ ಉಳಿಗಾಲ ಇಲ್ಲದ ಕಾರಣಕ್ಕಾಗಿ ನಾನೇ ನಿನ್ನ ವಧೆಗಾಗಿ ಬಂದವಳು.
ಆ ಆ
ಮಾಡಿದ್ದು ಅಕ್ಷಮ್ಯ ಅಪರಾಧವಾಯಿತೆನ್ನುವುದಾಗಿ ನನ್ನ ಪದಬುಡದಲ್ಲಿ ಬಿದ್ದರೆ ಒಳಿತು.
ಹೆಣ್ಣಾದಂತ ನೀನು ಯುದ್ಧ ಮಾಡುತ್ತೀಯ? ಏ ದೇವಿ, ನಮ್ಮದಾಗಿರುವಂತಹ ತಾಣವನ್ನು ಮುತ್ತಿಗೆ ಹಾಕುವಲ್ಲಿ ನಿನ್ನದಾಗಿರುವಂತಹ ದೇಗುಲ ನಿರ್ಮಾಣ ಮಾಡುವುದಕ್ಕೆ ಕೊಡುವಂತಹ ವ್ಯಕ್ತಿಗಳೇ ನಾವಲ್ಲ.
ಏನ ಏನು?
ನಮ್ಮದಾಗಿರುವಂತಹ ಸಾಹಸದ ಮುಖಾನವಾಗಿ ಸುರರು ನರರು ಕಿಂಪುರುಷೆಂದರ ಮಾನ್ಯತೆಯನ್ನು ಪಡೆದು ಬದುಕುತ್ತಾ ಇದ್ದೇನೆ.
ಹ
ಅವರೆಲ್ಲರೂ ಕಾರುಗರಿಸಿರುತ್ತಾ ಮೆರೆತಿರುವಂತಹ ಮಾರಾಸುರನಿದ್ದೇನೆ. ನನ್ನ ಎದುರಿಗೆ ನಿನ್ನ ಅದಟ್ಟು ನಿಲ್ಲುವುದು ಸಾಧ್ಯವಿಲ್ಲ. ಅಪ ಹೆಣ್ಣಾದಂತಹ ನೀನೇ ಇವತ್ತು ಯುದ್ಧಕ್ಕೆ ಬಂದಂತಾದರೆ ಎಂದೂ ಜಯ ಕಾಣಲಿಕ್ಕಿಲ್ಲ. ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೇನೆ, ಸುರರ ಪಕ್ಷಪಾತಿಯನ್ನು ಬಿಟ್ಟು ನಡ ಇಲ್ಲಿಂದ.
ಏನು? ನೀತಿಯ ಮಾತನ್ನು ಕೇಳಿದ್ರೆ ಕೇಳುವಂತ ದೇವದಾನ ಇಲ್ಲ, ಮಾಡಿರುವುದು ತಪ್ಪಾಯ್ತು ಎಂದು ಪದ ಬುಡದಲ್ಲಿ ಬಿದ್ದರೆ ಉಳಿದಕ್ಕೆ ಅವಕಾಶ ಇಲ್ಲವಂತಾದ್ರೆ ಮಾಡುವಂತ ತರದಲ್ಲಿ ತೋರಿಸ್ತೇನೆ.
ಆ ಆ ಏನು ಅಂತ ನೋಡ್ತೇನೆ.
ಹಲವು ದಿನ ಪರ್ಯಂತ ಕಾದಳು ಶೀಲಮಾತೆಯು ಶೂಲ ಇರಿಯಲು,
ಎರಡು ದೇವಿದ
ಶೀಲಮಾತೆಯ ಶೂಲ ಇರಿಯಲು ಮಾರಾಸುರಗೆ ಜ್ಞಾನೋದಯದಿ ಜ್ಞಾನೋದಯದಿ ಹಂಬಲಿಸುತ್ತ ದಾನವನಾಗ ಬೀಳಿದ ಮಾನಿನಿಯೇ ಒಲಿದು ಬೆಸರನು, ಮಾನಿನಿಯೇ ಒಲಿದು ಬೆಸರನು ತಾನೇ ಚಿರವಾಗಿ ಪುದು ಎನಲು,
ಸೈಡ್ ಒಂದು ಬಂದು ನಿಂತ್ಕೊಂಡಿದ್ದು ಹಿಂಗ್
ಬೆಸರನು ಚಿರವಾಗಿ ಪುದೆನಲು ಪರಮೇಶ್ವರಿಯು ತಾಪೇಳೆ
ಚಿನ್ನದ
ಜ್ಞಾನೋದಯದಿ ಹಂಬಲಿಸುತ್ತ ದಾನವನು
ಅಲ್ಲ,
ಮಾತೆ ಕರುಣೆ ಬುದನಲು.
ಹತ್ತು ಲಕ್ಷ ಇರ್ಬೋದಾ?
ಆ ಮತ್ತೆ ದೂರಕ್ಕೆ.
ಛೆ, ಎಂತ ಅನಾಹುತವನ್ನು ಇವತ್ತು ನಾನು ಕಾಣ್ತಾ ಇದ್ದೇನೆ.
ಹತ್ತು ಲಕ್ಷ ಒಂದು ಐದಾರು ಲಕ್ಷ ಇರುತ್ತೆ.
ಎಷ್ಟೋ ದಿವಸಗಳಿಂದ ವಿಜಯವನ್ನೇ ಸಾಧಿಸಿ ಸುರರ ನರರಿಂದಲೂ ಮಾನ್ಯತೆಯನ್ನು ಪಡೆದು ಬಂದಿರುವಂತಹ ನನ್ನ ಈ ಬದುಕಿಗೆ ಇವತ್ತು ವ್ಯರ್ಥವಾಗಿ ಹೋಯಿತೆ.
ದೇವಿ ಕೈ ಐದು ಐದು
ಛೆ, ಕೇವಲ ಹೆಣ್ಣಂತ ತಿಳಿದು ತೃಣಕ್ಕೆ ಸಮಾನ ಈಕೆ ಅನ್ನುವುದಾಗಿ ತಿಳಿದು ಹೋರಾಟ ಮಾಡಿದೆ.
ಸೇಮ್ ಇದಕ್ಕೆ ಮೂರೇನೋ ಕಂಟಿನ್ಯೂಸ್.
ಸಾವಿರಾರು ಸಾವಿರಾರು ವರ್ಷಗಳು ಉರುಳಿ ಹೋಯಿತು. ಜಯ ಮಾತ್ರ ಕಾಣುವುದಕ್ಕೆ ಅಸಾಧ್ಯವಾಗಿ ಹೋದೆ.
ಇವತ್ತೇ ಸಂತೆ ಅಲ್ಲ, ಸಂತೆಲ್ಲ ಕ್ರಿಕೆಟ್ ಆಡದ್ದ ಒಂದು ಮ್ಯಾಚ ಸುಮ್ಮನೆ ಒನ್ ಬಾಲ್ ಡಾಟ್, ಫಸ್ಟ್ ಬಾಲ್ ವೈಡ್ ಆಯ್ತಾ, ರನ್ ಹೆಚ್ಚಲ್ಲ.
ಹೀಗಿದ್ದರೆ ಹಿಡಿದಿರುವಂತಹ ಶೂಲದಿಂದ ಇರಿಯುವುದಕ್ಕೆ ಮುಂದಾದ ಜ್ಞಾನದ ಚಕ್ಷುಗಳನ್ನು ಸೂಚಿಸುತ್ತಾ ಇದ್ದಾಳೆ ಇವಳನ್ನು ಮಹಾ ತೇಜಸ್ವಿ ಎನ್ನುವುದಾಗಿ.
ಅದಕ್ಕೆ ಹದಿನಾರು ಹದಿನೇಳು ವರ್ಷ ಟಾರ್ಗೆಟ್ ಆಗಿ
ಸೋಲಾಯ್ತಲ್ಲ, ಅವಳಲ್ಲೇ ಆಯ್ತು.
ಟಾರ್ಗೆಟ್ ಆಗಿ ಹೋದ ಅಲ್ಲಿದ್ರು ಆ ಅಜ್ಜಿ ಇದ್ರಲ್ಲ ಹಾರ
ಅಮ್ಮ,
ದಯ
ನಿಮ್ಮದಾಗಿರುವಂತಹ ಯೋಗ್ಯತೆಯನ್ನು ತಿಳಿಯದೆ ನಿಮ್ಮೊಡನೆ ಹೋರಾಟಕ್ಕೆ ಹೊಣೆಯಾಗಿ ನಿಂತೆ ಹೋರಾಟದಲ್ಲಿ ಸೋಲನ್ನೇ ಕಾಣ್ತಾ ಇದ್ದೇನೆ.
ಫಸ್ಟ್ ಬಾಲ್ ವೈಡ್ ಆಯ್ತಾ?
ಹೀಗೆಲ್ಲ ಯಾಕಾಯಿತು, ಯಾರಿಂದ ಆಯಿತು ಅಂತ ಮುಂದುವರಿಯೇ ಸೂಚಿಸಬೇಕಮ್ಮ ನೀನು.
ದಯ ತೋರಲು
ಹದಿನಾರು ರನ್ ಆಯ್ತಾ? ಫಸ್ಟ್ ಬಾಲ್ ವೈಡ್ ಆಯ್ತಾ? ಆಮೇಲೆ ಅದಾದ ಕೂಡ ಒಂದು ಓವರ್ ಅಲ್ಲ, ಟೈ ಆಯ್ತಾ?
ಮೆರೆದೆ ಕೂಗಾಡಿಕೊಂಡು ನೀನು
ಒಂದು ಒಂದು ರನ್ ಸಿಕ್ತ.
ನೀನು
ಆಮೇಲೆ ಒಂದು ಡಾಟ್ ಆಯ್ತಾ?
ಮೆರೆದೆ
ಸೆಕೆಂಡ್ ಬಾಲಿಗೆ ಔಟ್. ಲಾಸ್ಟ್ ಬಾಲ್ ಹದಿನಾರು ರನ್ ಒಂದು ರನ್ ಬಿಟ್ಟು
ಕೂಗಾಡಿಕೊಂಡು ನೀನು
ನೋಡಿ
ನಿನ್ನಯ ಜೀವಿತದ ಕಾಲದಿ
ಆಯ್ತಾ? ಆಮೇಲೆ ಒಂದು ಡಾಟನ ಮಂಡಿ ಬಿತ್ತ.
ನಿನ್ನಯ ಜೀವಿತದ ಕಾಲದಿ ಮೆರವ ಶಿರಸಿ ಊರಂದೆನಿಸುವುದು ಮೆರವ ಶಿರಸಿ ಊರಂದೆನಿಸುವುದು
ಜಾಸ್ತಿ.
ನಾನಿಲ್ಲಿ ಶಿರಸಿ ಮಾರಿಕಾಂಬೆ ಮಾತೆ ಅವತಾರದಲ್ಲಿ ನೆಲೆಸುವೆ. ನಾನಿಲ್ಲಿ ಶಿರಸಿ ಮಾರಿಕಾಂಬೆ ಮಾತೆ ಅವತಾರದಿ ನೆಲೆಸಿ ಬರುವೆ ಭಕ್ತರನು ನೆಲೆಸಿ ಬರುವೆ ಭಕ್ತರನು. ಆ ಆ ಆ
ಕೇಂಡ ಐತಿ.
ಕಂದ ಮಾರಾಸುರ, ಏಳು ಮಗನೇ, ಎದ್ದೇಳು. ಇದುವರೆಗೆ ನಿನ್ನಲ್ಲಿ ಅಜ್ಞಾನ ಏನೋ ಇತ್ತು, ಈಗ ಹಾಗಲ್ಲ.
ಹ್ಮ್
ಸುಜ್ಞಾನದ ಬೆಳಕನ್ನು ನೀನು ಕಾಣುತ್ತಾ ಇದ್ದೀಯ.
ಇದೇ ತಾಯಿ.
ಮಾಡಿರುವುದು ಅಕ್ಷಮ್ಯ ಅಪರಾಧವಾಯಿತೆಂಬುದಾಗಿ ನನ್ನ ಪದಬುಡದಲ್ಲಿ ಬಿದ್ದು ಬೇಡಿಕೊಳ್ತಾ ಇದ್ದೀಯ.
ಹಾ ಹೌದಮ್ಮ,
ಜೊತೆಯಲ್ಲಿ ಮೋಕ್ಷವನ್ನು ಪಡೆಯುವಂತ ಆಸೆ.
ಬದುಕಬೇಕಿರುವಂತ ಆಸೆ ಖಂಡಿತ ಅಲ್ಲ. ಮನುಷ್ಯನ ಜೀವನ ಎಂಬುದು ಶಾಶ್ವತ ಅಲ್ಲ. ಹುಟ್ಟುವಾಗ ಮನುಷ್ಯನಿಗೆ ಹೆಸರಿರ್ತದೆ, ಹೆಸರಿರುವುದಿಲ್ಲ ತಾಯಿ. ಹಾಗಿನ ಹುಟ್ಟಿದ ಮೇಲೆ ಮನುಷ್ಯ ಸಾಧಿಸಬೇಕು, ಹೆಸರನ್ನು ಪಡೆಯಬೇಕು. ಅಮ್ಮ, ನನ್ನದಾಗಿರುವಂತಹ ಮನದ ಬಯಕೆ ಇಷ್ಟೇ ತಾಯಿ, ನನ್ನ ಹೆಸರು ಅಜರಾಮರಾಗಿರಬೇಕು.
ಕಂದ ಮಾರಾಸುರ, ಚೋರನೋರ್ವ ನನ್ನ ಶಿಲೆಯನ್ನು ಶಿ- ತಲೆಯಲ್ಲಿ ಹೊತ್ತುಕೊಂಡು ಬಂದ ಕಾರಣ ಅದುವೇ ಮುಂದಕ್ಕೆ ಶಿರಸಿಯಾಗ್ಲಿಕ್ಕಿದೆ.
ಆ ಆ
ಅಷ್ಟೇ ಮಾತ್ರವೇ ಅಲ್ಲ, ಮಾರಾಸುರನ ಅಂತ ನಿನ್ನನ್ನು ಕೊಂದು ಶಿರಸಿ ಶ್ರೀ ಮಾರಿಕಾಂಬೆ ಎನ್ನುವಂತಹ ವಿಧಾನದಿಂದ ಶಿರಸಿಯಲ್ಲೇ ನಾನು ನೆಲೆಯಾಗಿ ನಿಂತು ಸಕಲ ಜೀವರಾಶಿಗಳನ್ನು ಪೊರೆಯುತ್ತೇನೆ.
ಆ ಆ ಆ ಹ್ಮ್ ಆ
ಅವರ ಮನದ ಇಷ್ಟಾರ್ಥ ದೇವತೆಯಾಗಿ ನಾನು ಶಿರಸಿಯಲ್ಲಿ ನೆಲೆಯಾಗ್ಲಿಕ್ಕಿದ್ದೇನೆ ಮಗನೇ.
ಅಮ್ಮ, ಇವತ್ತು ನಿಮ್ಮನೆ ಯುದ್ಧ ಮಾಡುವಂತ ಶಕ್ತಿಯನ್ನೇ ಕಳೆದುಕೊಂಡವನು ನಾನು ತಾಯಿ. ಮೋಕ್ಷವನ್ನು ಕರುಣಿಸಮ್ಮ.
ಯುದ್ಧ ಮಾಡಲಿಕ್ಕೆ ನಿನಗೆ ಮನಸ್ಸಿಲ್ಲವೇ?
ಇಲ್ಲ ತಾಯಿ.
ಈಗ ದುಷ್ಟ ಶಕ್ತಿಯನ್ನು ಅನುಗ್ರಹಿಸಿದ್ದೇನೆ. ಲೋಕ ಬಿಟ್ಟವನಾಗಿ ಮೆರೆತಿರುವಂತಹ ಮಾರಾಸುರನ ಸಂಹಾರ ಎನ್ನುವುದಾಯಿತು. ಇದೇ ಶಿರಸಿಯ ಕ್ಷೇತ್ರದಲ್ಲಿ ಮಾರಿಕಾಂಬೆ ಎನ್ನುವಂತಹ ಅಭಿಧಾನದಿಂದ ನಾವು ನೆಲೆಯಾಗಿ ನಿಲ್ಲಬೇಕು ಮಕ್ಕಳೇ. ಅಷ್ಟೇ ಮಾತ್ರವೇ ಅಲ್ಲ, ನಮ್ಮ ಪ್ರಮಥಾದಿ ಗಣಗಳಿದ್ದಾವೆ. ಗಣಪತಿ, ಈಶ್ವರ, ತ್ರಯಂಬಕೇಶ್ವರ, ಇವಕ್ಕೆಲ್ಲ ಗುಡಿಗೋಪುರಗಳು ನಿರ್ಮಾಣವಾಗಬೇಕು. ಇವರ ಪೂಜೆ ನಿತ್ಯ ಪೂಜೆಗೆ ಪುರೋಹಿತರನ್ನೇ ನೇಮಿಸಬೇಕು. ಇಷ್ಟೆಲ್ಲ ಮಾಡಿದ ಮೇಲೆ ಈ ಅರಸನಿಗೆ ಒಂದು ನೀತಿ ಮಾತ್ರ ಉಂಟು. ಶ್ರದ್ಧೆ ಭಕ್ತಿಯಿಂದ ಈ ನಾಡನ್ನು ಆಳಿಕೊಂಡು ಬಾ, ನಿನ್ನ ಕೀರ್ತಿಯನ್ನು ಉತ್ತುಂಗಕ್ಕೆ ಏರ್ತಿದೆ. ನಾನು ಶಿರಸಿ ಶ್ರೀ ಮಾರಿಕಾಂಬೆ ಎನ್ನುವಂತ ವಿಧಾನದಿಂದ ನೆಲೆಯಾಗಿ ನಿಲ್ಲುತ್ತೇನೆ. ನೆಲೆಯ.
ಜಯ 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 ಜಯ.